ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲೋಪುರ್. ನ್ಯೂಸ್ ಏಯ್ಟೀನ್ಗೆ ಸ್ವಾಗತ. ನ್ಯೂಸ್ ಏಯ್ಟೀನ್ಗೆ ಸಬ್ಸ್ಕ್ರೈಬ್ ಆಗಿ. ಉದ್ಯೋಗಸ್ಥ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಋತುಚಕ್ರದ ರಜೆಯನ್ನು ನೀಡಿದೆ. ಇದು ಮಹಿಳೆಯರು, ಅದರಲ್ಲಿ ಉದ್ಯೋಗಸ್ಥ ಮಹಿಳೆಯರು ಒಂದಿಷ್ಟು ಸ್ವಾಗತ ಮಾಡ್ತಾರೆ. ಮತ್ತು ಋತುಚಕ್ರದ ಸಂಬಂಧದಲ್ಲಿ ನೈಸರ್ಗಿಕವಾಗಿ ಈ ಕ್ರಿಯೆಯಲ್ಲೂ ಸಹ ಮಹಿಳೆಯರು ಆ ಸಂದರ್ಭದಲ್ಲಿ ಅನುಭವಿಸುವಂಥ ನೋವು ಮತ್ತು ಮಾನಸಿಕ ಮತ್ತು ದೈಹಿಕ ನೋವು ಇದೆಯಲ್ಲ, ಅದು ಬಹಳ ಕಷ್ಟ ಅನ್ನುವಂಥ ಅಭಿಪ್ರಾಯನ ಮಹಿಳೆಯರು ವ್ಯಕ್ತಪಡಿಸ್ತಾರೆ. ಏನು ಕಿಶೋರಾವಸ್ಥೆಯಿಂದ ಮಧ್ಯವಯಸ್ಕ ಬರುವಂಥ ಮಧ್ಯದಲ್ಲಿರುವಂಥ ಮಹಿಳೆಯರಿಗೆ ಈ ಋತುಚಕ್ರದ ಅವಧಿ ಏನಿದೆ ಅದು ತೀರಾ ಸಂಕಷ್ಟವಾಗಿದೆ. ಜೊತೆಗೆ ಅವುಗಳನ್ನು ನಿರ್ವಹಣೆ ಮಾಡೋದಲ್ಲಿ ಒಂದಿಷ್ಟು ತಪ್ಪು ಕಲ್ಪನೆಗಳಿವೆ. ಜೊತೆಗೆ ಅವುಗಳ ಏನು ಪ್ಯಾಡ್ಗಳ ಬದಲಾಯಿಸು ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಈ ಋತುಚಕ್ರ ಸಂದರ್ಭದಲ್ಲಿ ಮಹಿಳೆ ತಾನು ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಾಳೆ, ಜೊತೆಗೆ ದೈಹಿಕವಾಗಿ ಅನೇಕ ಸಮಸ್ಯೆಗಳನ್ನು ಎದುರಿಸುವಂಥ ಸಮಸ್ಯೆ ಇದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇದು ಒಂದು ಕಡೆ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಏನು ಈಗಾಗಲೇ ಕೇರಳ ಮತ್ತು ಒಡಿಶಾದಲ್ಲಿ ಮ ತೆಗೆದುಕೊಂಡ ನಿರ್ಧಾರದಂತೆ ರಾಜ್ಯ ಸರ್ಕಾರದಲ್ಲೂ ಉದ್ಯೋಗಸ್ಥ ಮಹಿಳೆಯರಿಗೆ ಈಗ ಋತುಚಕ್ರ ಅವಧಿಯಲ್ಲಿ ದಿನ ತಿಂಗಳಿಗೆ ಒಂದು ದಿನ ಅವರಿಗೆ ರಜೆಯನ್ನು ಘೋಷಿಸ್ತಾರೆ. ಅದಕ್ಕೆ ಮಹಿಳೆಯರು ಸ್ವಾಗತಿಸ್ತಾರೆ. ಇದರ ಮಧ್ಯೆಯೂ ಮತ್ತೊಂದು ಕೂಗನ್ನು ಮಹಿಳೆಯರು ಹೇಳ್ತಾ ಇದ್ದಾರೆ. ಅದರಲ್ಲಿ ಏನು ಶಾಲಾ ಮತ್ತು ಕಾಲೇಜಲ್ಲಿ ಇರುವಂಥ ವಿದ್ಯಾರ್ಥಿನಿಯರಿಗೆ ಈ ಮುಟ್ಟಿನ ರಜೆಯನ್ನು ನೀಡ್ರಿ ಅನ್ನೋದು, ಯಾವ ಕಾರಣಕ್ಕಾಗಿ ನೀಡಬೇಕು ಅನ್ನುವಂಥ ಅಭಿಪ್ರಾಯವನ್ನು ಈಗಾಗಲೇ ಏನು ಈ ಮುಟ್ಟು ಮುಟ್ಟಿನ ವಿಷಯದಲ್ಲಿ ಒಂದಿಷ್ಟು ಅಧ್ಯಯನ ಮಾಡಿರುವಂಥ ಕೊಪ್ಪಳದಲ್ಲಿರುವಂಥ ಆ ಪ್ಯಾಡ್ ವುಮೆನ್ ಅಂತ ಹೇಳುವಂಥ ಭಾರತಿ ಗುಡ್ಲಾನವರು ಒಂದಿಷ್ಟು ಅಧ್ಯಯನ ಮಾಡಿಸಿ ಅವರು ಅಭಿಪ್ರಾಯ ಕೊಟ್ಟಿದ್ದಾರೆ. ಈಗಿರುವಂಥದ್ದು ಅವರು ಏನು ಒಂದು ಎರಡು ಕಳೆದ ಎರಡು ವರ್ಷದಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿನಿಯರಲ್ಲಿ ಅವರು ಚರ್ಚೆ ಮಾಡಿದಾಗ ಅದರಲ್ಲಿ ಶೇಕಡ ಏನು ಮೂವತ್ತರಷ್ಟು ಮಕ್ಕಳಿಗೆ ಆ ಋತುಚಕ್ರದ ಸಂದರ್ಭದಲ್ಲಿ ಅವರು ಅನೇಕ ರೀತಿಯ ಸಮಸ್ಯೆಯನ್ನು ಹಚ್ತಾರೆ ಮತ್ತು ಹೊಟ್ಟೆ ನೋವನ್ನು ಅನುಭವಿಸ್ತಾರೆ ಅನ್ನೋದು. ಜೊತೆಗೆ ಶೇಕಡ ಇಪ್ಪತ್ತೈದರಷ್ಟು ಮಕ್ಕಳಿಗೆ ಬಿಳಿ ಏನು ಮುಟ್ಟು ಆಗ್ತಾ ಇದೆ, ಅದು ಸಮಸ್ಯೆ ಆಗ್ತಾ ಇದೆ. ಮತ್ತು ಮೂರಿಂದ ನಾಲ್ಕು ಪರ್ಸೆಂಟ್ ಅಷ್ಟು ಮಕ್ಕಳಿಗೆ ಇದು ಏನು ರಕ್ತಸ್ರಾವ ಹೆಚ್ಚಾಗೋದು ಮತ್ತು ರಕ್ತ ಕಡಿಮೆ ಆಗೋದು ಮತ್ತು ವೃತ್ತಿ ಚಕ್ರದ ಸಮಸ್ಯೆಗಳು ಉಂಟಾಗುವೆ. ಮತ್ತು ಈ ಸಂದರ್ಭದಲ್ಲಿ ಯಾರು ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಮಕ್ಕಳು ಈ ಋತುಚಕ್ರದ ಸಂದರ್ಭದಲ್ಲಿ ಶಾಲೆಗೆ ಮತ್ತು ಕಾಲೇಜಿಗೆ ಬಾರದೆ ಮನೆಯಲ್ಲಿ ಉಳಿದುವಂಥ ಸ್ಥಿತಿ ಇದೆ. ಇನ್ನಷ್ಟು ಮಕ್ಕಳು ಸಹ ಶಾಲೆಗೆ ಬಂದರೂ ಸಹ ಆ ದೈಹಿಕ ಮತ್ತು ಮಾನಸಿಕ ನೋವುಗಳ ಮಧ್ಯೆಯೂ ಸಹ ಪಾಠ ತಪ್ಪಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅವರು ಅದರಲ್ಲಿ ಭಾಗಿಯಾಗ್ತಾ ಇರೋದು ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಈಗಿರುವಂಥದ್ದು ಅವರು ಹೇಳೋದಂತ ಹೇಳಿದ್ರೆ, ಈಗ ಏನು ಕೇರಳದಲ್ಲಿ ಈಗಾಗಲೇ ಹಾಜರಾತಿಯನ್ನು ವಿದ್ಯಾರ್ಥಿನಿಯರಿಗೆ ಶೇಕಡ ಎಪ್ಪತ್ತೈದರಿಂದ ಎಪ್ಪತ್ತ್ಮೂರಕ್ಕೆ ಇಳಿಸಿದ್ದಾರೆ. ಅದೇ ರೀತಿ ಒಂದು ಸೆಮಿಸ್ಟ್ರಲ್ಲಿ ಸುಮಾರು ಒಂದು ಹತ್ತು ದಿನ ಅವರಿಗೆ ವಿದ್ಯಾರ್ಥಿನಿಯರಿಗೆ ಅದು ದುರುಪಯೋಗ ಆಗದೇ ಇರುವಂಥ ರೀತಿಯಲ್ಲಿ ಒಂದು ಋತುಚಕ್ರದ ಅವಧಿಯಲ್ಲಿ ಅವರಿಗೆ ರಜೆಯನ್ನು ನೀಡಬೇಕು ಅನ್ನುವಂಥ ಒತ್ತಾಯ ಮಾಡ್ತಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆ ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ಸಹ ಇದೆ.
ಮುಟ್ಟಿನ ಸಮಯದಲ್ಲಿ ಈ ಈ ತೊಂದರೆಯನ್ನು ಅನುಭವಿಸ್ತಾ ಇರೋದ್ರಿಂದ ಶಾಲೆಗೆ ಬರೋದನ್ನ ನಾವು ಕಡಿಮೆ ಆಗಿದೆ. ಅಂದರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಹುಡುಗಿಯರು ಶಾಲೆಗೆ ಮುಟ್ಟಿನ ಸಂದರ್ಭದಲ್ಲಿ ಬರೋದೇ ಇಲ್ಲ. ಸೊ ಇದನ್ನೆಲ್ಲ ನಾವು ಕಂಡುಕೊಂಡಾಗ ಇನ್ನೂ ಒಂದು ಹತ್ತು ಹದಿನೈದು ಪರ್ಸೆಂಟ್ ಹುಡುಗಿಯರು ಏನಂತಂದರೆ ನನಗೆ ಹೊಟ್ಟೆ ನೋವು ಸಮಸ್ಯೆಗಳು ಇದ್ದರೆ ಕೂಡ ಅಥವಾ ನೋ ಏನೇ ಇದನ್ನು ಅನುಭವಿಸ್ಕೊಂಡು ಶಾಲೆಯಲ್ಲಿ ಕ್ಲಾಸ್ ಮಿಸ್ ಆಗತ್ತೆ, ನನಗೆ ಓದಿನಲ್ಲಿ ನನಗೆ ಸಮಸ್ಯೆ ಆಗತ್ತೆ ಅನ್ನೋ ಒಂದು ಒತ್ತಡಪೂರ್ವಕವಾಗಿ ಅವರು ಬಂದು ಕ್ಲಾಸ್ನಲ್ಲಿ ಕೂತ್ಕೊಳ್ತಾರೆ. ಅವ್ರಿಗೆ ಅಲ್ಲಿ ಮಾನಸಿಕವಾಗಿ ಏನು ತೊಂದರೆ ಆಗ್ತಿದೆ, ದೈಹಿಕವಾಗಿ ಏನು ತೊಂದರೆ ಆಗ್ತಾ ಇದೆ ಅನ್ನೋದು ಅವರಿಗೆ ಅರಿವಿರ್ಲಾರ್ದನ್ನೇ, ಅಂದರೆ ಸಮಸ್ಯೆ ಇಟ್ಕೊಂಡು ಕೂಡ ಅವರು ಫೋರ್ಸ್ಫುಲಿ ಕ್ಲಾ ಕ್ಲಾಸಿಗೆ ಬರುವಂಥ ಸ್ಥಿತಿ ಬಂದಿದೆ. ಬಟ್ ಅವಾಗ ನಾವು ಮಕ್ಕಳಿಗೆ ಕೇಳಿದ್ವಿ, ನಿಮಗೆ ಮುಟ್ಟಿನ ರಜದ ಅವಶ್ಯಕತೆ ಇದೆನಾ ಅಂತ. ಅವಾಗ ಸಮಸ್ಯೆ ಇರೋರಂತೂ ನಮಗೆ ಅವಶ್ಯಕತೆ ಇದೆ ಅಂದರು. ಸಮಸ್ಯೆ ಇರಲಾರ್ದವರು ಮೇಡಮ್ ಇದನ್ನು ಕೊಡೋದ್ರಿಂದ ಅಂಥ ಮಕ್ಕಳಿಗೆ ಎಷ್ಟು ಹೆಲ್ಪ್ ಆಗತ್ತೆ ಅಂತ. ಇದನ್ನು ಮನಗಂಡು ನಾವು ಕೇರಳ ಸರ್ಕಾರ ಲಾಸ್ಟ್ ಇಯರು ಎಪ್ಪತ್ತೈದು ಪರ್ಸೆಂಟ್ ಏನು ಅಟೆಂಡೆನ್ಸ್ ಇದೆ ಅದನ್ನು ಎಪ್ಪತ್ತ್ಮೂರು ಪರ್ಸೆಂಟ್ಗೆ, ಅಂದರೆ ಎರಡು ಪರ್ಸೆಂಟ್ ಅವ್ರಿಗೆ ಡಿ ರಿಬೀಟ್ ಮಾಡಿ ಅವರು ಶ ಒಂದು ಒಂದು ಸೆಮಿಸ್ಟರ್ನಲ್ಲಿ ಒಂದು ಹತ್ತು ರಜೆಗಳನ್ನು ಅವರು ತಗೊಳ್ಬೋದು ಅನ್ನೋ ಒಂದು ಕಾನೂನನ್ನು ತಗೊಂಡು ಬಂದರು. ಅಲ್ಲಿ ಎರಡು ವಿದ್ಯಾರ್ಥಿಗಳು ಅವರಿಗೆ ಯೂನಿವರ್ಸಿಟಿನಲ್ಲಿ ಒಂದು ಲೆಟ್ರ್ ಬರೆದ್ರು, ಅವರ ಸಮಸ್ಯೆ ಏನಿದೆ ಅಂತ. ಅದನ್ನು ಇಮಿಡಿಯೇಟ್ಲಿ ಎಜುಕೇಷನ್ ಮಿನಿಸ್ಟ್ರ್ ಅವರು ಬಿಂದು, ಡಾಕ್ಟರ್ ಬಿಂದು ಅಂತಂದು ಹೇಳ್ಬಿಟ್ಟು ಅವರು ಇದನ್ನು ಇಮಿಡಿಯೇಟ್ಲಿ ಸರ್ಕಾರಕ್ಕೆ ಗಮನಕ್ಕೆ ತಂದು ಇಮಿಡಿಯೇಟ್ಲಿ ಅದನ್ನು ಸ್ಯಾಂಕ್ಷನ್ ಮಾಡಿದರು. ಸೊ ನಮಗೇನಿದೆ ಅಂತಂದರೆ ಕೇರಳ ಸರ್ಕಾರ ಏನು ಯಾವ ರೀತಿಯಾಗಿ ಮುಟ್ಟಿನ ರಜಾವನ್ನು ಮಕ್ಕಳಿಗೆ ಕೂಡ ಅನೌನ್ಸ್ ಮಾಡಿದೆ, ನಮ್ಮ ಕರ್ನಾಟಕ ಸರ್ಕಾರ ಮಹಿಳೆಯರಿಗೆ ಮಾಡಿದೆ, ಅದೇ ರೀತಿ ಇಲ್ಲಿ ಮಕ್ಕಳಿಗೆ ಕೂಡ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ.
ಮತ್ತು ಇಲ್ಲಿ ಮಕ್ಕಳನ್ನು ಸಹ ಮಾತಾಡಿಸಿದಾಗ ಸಾಮಾನ್ಯವಾಗಿ ಏನು ಗ್ರಾಮೀಣ ಭಾಗದಲ್ಲಿ ಬಂದ ಬರುವಂಥ ವಿದ್ಯಾರ್ಥಿನಿಯರಿಗೆ ಈ ಋತುಚಕ್ರದ ಬಗ್ಗೆ ಒಂದಿಷ್ಟು ಇನ್ನೂ ನಂಬಿಕೆ, ಮೂಢನಂಬಿಕೆಗಳು ಸಹ ಇವೆ. ಅದರ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಸರಿಯಾದ ಪ್ಯಾಡ್ ಬದಲಾವಣೆಗೆ ಅವಕಾಶ ಇಲ್ಲ. ಜೊತೆಗೆ ಅಲ್ಲಿ ನೀರಿನ ಸಮಸ್ಯೆ, ಶೌಚಾಲಯವಿಲ್ಲ ಮತ್ತು ಅದು ಮಾನಸಿಕ ಮತ್ತು ಮುಜುಗರಕ್ಕೊಳಗಾಗುವಂಥ ಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಈ ಸಂದರ್ಭದಲ್ಲಿ ಶಾಲೆಯಿಂದ ಮತ್ತು ಕಾಲೇಜಿಂದ ದೂರ ಉಳಿತಾರೆ. ಈ ನಿಟ್ಟಿನಲ್ಲಿ ಎಲ್ಲರೂ ಈ ಏನು ಒತ್ತಾಯ ಇದೆ, ಒಂದು ದಿನ ರಜೆ ಕೊಡಬೇಕು, ತೀರಾ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಮುಟ್ಟಿನ ರಜೆ ಸಮಸ್ಯೆ ಮಕ್ಕಳಿಗೆ ಅವಶ್ಯಕವಾಗಿ ಬೇಕೇ ಬೇಕು. ನಮ್ಮ ಕರ್ನಾಟಕ ಸರ್ಕಾರ ಮಹಿಳೆಯರಿಗೆ ಅಷ್ಟೇ ರಜೆಯನ್ನು ಕೊಟ್ಟು ಆ ರಜೆದ ಸಂಬಳವನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಮಕ್ಕಳಿಗೂ ಸಹ ಕೊಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಮಕ್ಳಿಗೆ ಯಾಕೆ ಕೊಡಬೇಕಪ್ಪ ಅಂದ್ರೆ ಅವರು ಹಳ್ಳಿಲಿಂದ ಬರ್ತಾ ಇದ್ದಾರೆ ಮತ್ತು ಅವ್ರಿಗೆ ಮಾನಸಿಕವಾಗಿ ತೊನ್ ಈ ತೊಂದರೆ ಆಗ್ತಾ ಇರ್ತೈತಿ. ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು, ಅತಿಯಾದಂಥ ರಕ್ತಸ್ರಾವ, ಅದೇ ರೀತಿಯಾಗಿ ಬಿಳಿ ರಕ್ತ ಬಿಳಿ ರಕ್ತ ಸಹ ಅತಿಯಾಗಿ ಸ್ರಾವ ಆಗ್ತಾ ಇರ್ತೈತಿ. ಅದೇ ಅದಕ್ಕೆ ಅದೇ ಅದು ಕಾರಣಕ್ಕೆ ಅವ್ರಿಗೆ ಕಾಲೇಜಿಗಾಗಲಿ ಸ್ಕೂಲಿಗಾಗಿ ಬರಕ್ಕೆ ತೊಂದರೆ ಆಗ್ತಾ ಇರ್ತೈತಲ್ಲ. ಅದೇ ರೀತಿಯಾಗಿ ನಮ್ದು ಅಟೆಂಡೆನ್ಸ್ ಎಪ್ಪತ್ತೈದು ಪರ್ಸೆಂಟ್ ಅಲ್ಲ, ಎಪ್ಪತ್ತೈದು ಪರ್ಸೆಂಟ್ ಒಳಗೆ ನಾವು ಕೇಳೋದು ನಮಗೇನು ಟೂ ಪರ್ಸೆಂಟ್ ಅಷ್ಟೇ ನಮ್ಗೆ ರಜೆಯನ್ನು ಘೋಷಣೆ ಸರ್ಕಾರ ಮಾಡಿದ್ರೆ ಅವರಿಗೆ ತುಂಬ ನಮಗೆ ತುಂಬ ಹೆಲ್ಪ್ ಆಗುತ್ತೆ.
ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಶರಣಪ್ಪ ಚಲಾಪುರ್, ನ್ಯೂಸ್ ಏಟೀನ್ ಕೊಪ್ಪಳ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.